ಜೈ ಗಿಲ್ಲಿ, ಗೆದ್ದು ಬಾ ಗಿಲ್ಲಿ, ಬಡವ್ರ ಮಗ ಗೆಲ್ಲಿ,
ಗೆದ್ದು ಬಾ ಗಿಲ್ಲಿ, ಬಡವ್ರ ಮಕ್ಕಳು ಗೆಲ್ಲಿ.
All the best Gilli.
Jai Gilli, Jai Jai Gilli, ಗೆದ್ದು ಬಾ ಗಿಲ್ಲಿ, ಸುಮ್ಮನೆ ಬಾ ಗಿಲ್ಲಿ,
Jai Jai Gilli, Jai Jai Gilli, ಗೆದ್ದು ಬಾ ಗಿಲ್ಲಿ, ಬರ್ಬೇಡ ಗಿಲ್ಲಿ, ಗೆದ್ದು ಬಾ.
ಸೂಪರ್ ಆಗಿ ಆಡ್ತಿದ್ದೀರಾ, ಹೀಗೆ ಆಡಿ.
ನಿಜವಾದ ಬಿಗ್ ಬಾಸ್ ಎಲ್ಲಿದ್ದರು?
ಬಿಗ್ ಬಾಸ್ ಎಲ್ಲಿದ್ದಾರೆ ಅಂದ್ರೆ ವಾಯ್ಸ್ ಕೊಡ್ತಾರೆ ನೋಡಿ, ಅವರೇ ಬಿಗ್ ಬಾಸ್.
ಪಾಪ ಅವ್ರು ಏನೋ ಒಂದು ಪೇಮೆಂಟ್ಗೆ ಒಂದು ಕಂಠದಾನ ಮಾಡ್ತಾರೆ ಪುಟಿ.
ಅವ್ರ ವಾಯ್ಸ್ಗೆ ನಿಜ ಸಲ್ಯೂಟ್.
ಸಬಾಸ್ ಬ್ರದರ್, ನಿಮ್ಮ ಜನ್ಮ ಸಾರ್ಥಕ ಆಯ್ತು ನಿಜವಾಗ್ಲೂ ಕೂಡ. 100 ಸಿನಿಮಾ ಮಾಡಿದವ್ರಿಗೂ ಇಂಥ ಒಂದು
ಅವ್ರು ಹೇಳ್ದಾಗ ಎದೆ ಡಗ್ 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 ಅನ್ನುತ್ತೆ.
ಅನ್ನುತ್ತಾ ಇರುತ್ತೆ.
ಅಯ್ಯೋ, ನಿನಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಪುಟಿ.
ಅಂದ್ರೆ ನೋಡ್ತಿರ್ತೀವಲ್ವಾ, ಅವ್ರು ಸಡನ್ ಆಗಿ ಹೇಳ್ತಾರಲ್ವಾ.
ಬಟ್
ಮೊನ್ನೆ ಗಿಲ್ಲಿಗೆ ಒಂದ್ ಕಾಮಿಡಿ
ಬಿಗ್ ಬಾಸ್.
ಹಾ,
ಹಾಂ ಹಾಂ ಅಕಸ್ಮಾತ್
ಮಾಡ್ತಾರೆ, ಅವರೇ ಕಾಮಿಡಿ ಮಾಡ್ತಾರೆ.
ಯಾಕೆಂದ್ರೆ ಅದೇ ಅವ್ನ ಸಿಂಪ್ಲಿಸಿಟಿ, ಅವ್ನು ಹೇಗಿದ್ದಾನೋ ಹಾಗೆ ಇದ್ದಾನೆ. ಬೇರೆಯವ್ರ ಥರ ಡ್ರಾಮಾ ಮಾಡಿಕೊಂಡು ಅಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋದು, ತಂದಿಕ್ಕೆ ತಮಾಷೆ ನೋಡ್ತಿಲ್ಲ. ಹೇಗೆ ಅನ್ಸುತ್ತೋ ಏನು ಅನ್ಸುತ್ತೋ ಅದು ನೇರವಾಗಿ ಹೇಳ್ತಾ ಇದ್ದಾನೆ.
ಹಾಂ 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 ಈಗ ನೀವು ಬಿಗ್ ಬಾಸ್ ಡೈಲಿ ನೋಡ್ತೀರಾ?
ಅದಕ್ಕೆ ಎಲ್ರಿಗೂ ಇಷ್ಟ ಆಗ್ಬೋದು ಅವನು. ಹಾಂ, ನೋಡ್ತೀನಿ.
ಅಲ್ಲ ನೋಡಿ, ನಿಜವಾಗ್ಲೂ ಕೂಡ ನಮ್ಮ ಸಂಪ್ರದಾಯ ಎಲ್ಲ ಹಾಳಾಗ್ತದೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನೀವು ನೋಡ್ರಿ, ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋರ ಥರ ಕಾಣಿಸ್ತಿದೆ, ಏಜ್ ಆಗಿರುತ್ತೆ ನಿಮಗೆ.
ಇಲ್ಲ,
ಆದರೆ ನೋಡಿ, ನಿಮ್ಮ ಕತ್ತಲ್ಲಿ ಹಾಕಿರುವಂಥ ಒಡವೆಗಳಿರ್ಬೋದು, ಕಿವಿಲಿ, ಮೂಗಲಿ, ಕೈ ತುಂಬ ಬಳೆ, ಒಂದು ರೀತಿ ಮಂಗಳೂರವ್ರ ಥರ ನೀವು ಬಳೆಗಳೆಲ್ಲ ಹಾಕ್ಕೊಂಡಿದ್ದೀರ. ಸಂಪ್ರದಾಯದ ಬಗ್ಗೆ ಅಷ್ಟೊಂದು ಆಸಕ್ತಿ ನಿಮಗೆ?
ಏನಿಲ್ಲ, ರೀಸೆಂಟಾಗಿ ಮದುವೆ ಆಯಿತು ಅದಕ್ಕೆ.
ಅದಕ್ಕೆ ಅಯ್ಯೋ ಮದುವೆ ಆಗೋಯ್ತಾ, ನೀವು ಬೇಜಾರಾಗ್ತಿದ್ದೀರಿ, ಅದಕ್ಕೋಸ್ಕರ ಇದ್ದೀರಿ. ನೀವು ಬಿಗ್ ಬಾಸ್ ಡೈಲಿ ನೋಡ್ತೀರಾ ಮೇಡಮ್?
ಹಾಂ, ಡೈಲಿ ನೋಡ್ತೀನಿ.
ನಿಮಗೆ ತುಂಬ ಇಷ್ಟವಾದ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ನಿಮ್ಮ ಮನೇಲಿ ಎಲ್ಲರೂ ನೋಡ್ತಾರಾ?
ಹಾಂ, ಎಲ್ಲರೂ ನೋಡ್ತಾರೆ.
ಎಲ್ಲರೂ ಯಾರನ್ನ ಇಷ್ಟಪಡ್ತಾರೆ?
ಗಿಲ್ಲಿ.
ಈಗ ನೀವು ಕ್ಲಾರಿಟಿ ಹೇಳಿ, ಗಿಲ್ಲಿ ನಗಿಸ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ ಬಡ ಕುಟುಂಬದಿಂದ ಬಂದಿದ್ದಾನೆ ಅನ್ನೋದಕ್ಕೋಸ್ಕರನಾ, ಅಥವಾ ಏನು ಕಾರಣಕ್ಕೆ ಜನ ಇಷ್ಟೊಂದು ಇಷ್ಟಪಡ್ತಿದ್ದಾರೆ?
ಇಲ್ಲ ಇಲ್ಲ ಇಲ್ಲ, ಅವನ್ನ ಬಿಗ್ ಬಾಸಲ್ಲಿ ಅಂದೇ ನೋಡ್ತಾ ಇಲ್ಲ ನಾವು. ಒಂದು ಕಾಮಿಡಿ ಶೋಗಳುಗಳು ಕೂಡ ನಾವು ನೋಡಿದ್ದೀವಿ. ಅವ್ನು ಕಾಮಿಡಿ ಮಾಡೋದ್ರಿಂದ ಇರ್ಬೋದು, ಅನುಶ್ರೀ ಜೊತೆ ಪ್ರಾಪರ್ಟಿ ಕಾಮಿಡಿ.
ಪ್ರಾಪರ್ಟಿ ಕಾಮಿಡಿ ಅಂತ ಹೇಳ್ಕೊಡ್ತೀವಿ. ಹಾಂ ಹಾಂ ನಿಮ್ಮ ಪ್ರಾಪರ್ಟಿ ಕಾಮಿಡಿ ಇಷ್ಟ ಆಯ್ತಿತ್ತಾ?
ಓ, ಸಿಕ್ಕಾಪಟ್ಟೆ ಇಷ್ಟ.
ಹಾಂ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರಿ,
ನಾವೊಂದು ಬಂದಿದ್ದು ರಿಯಾಲಿಟಿ ಶೋನೆಲ್ಲ ನೋಡ್ತೀವಿ,
ಎಂಜಾಯ್ ಮಾಡ್ತೀವಿ. ಶೋ ಏನೇನು ನೋಡ್ತೀವಿ, ಮಿಸ್ ಮಾಡಲ್ಲ.
ಎಲ್ಲ ನೋಡ್ತಿದ್ರಿ.
ಮಿಸ್ ಮಾಡಲ್ಲ.
ನೀವು ಓಟೆಲ್ಲ ಹಾಕ್ತೀರಪ್ಪ?
ಹಾಂ, ಓಟ್ ಹಾಕ್ತಾ ಇದ್ದೀನಿ.
ನೀವು ಅಂದರೆ ಅದು ವಾರ ವಾರ ಓಟ್ ಹಾಕ್ತೀರಾ?
ಹಾಂ, ವಾರ ವಾರ ಓಟ್.
99 ಓಟ್ ಏನೋ ಕೊಟ್ಟಿರ್ತಾರಂತೆ, ಆ 99 ಯಾರ್ಯಾರಿಗೆ ಹಾಕ್ತೀರಾ?
ಹಾಂ, ಹೌದು, ಗಿಲ್ಲಿಗೆ ಆಗ್ತಾ ಇರೋದು.
99?
ಹಾಂ, ರೀಸೆಂಟಾಗಿ ಒಂದು ವಾರದಿಂದ ಆಗ್ತಾ ಇಲ್ಲ, because marriage ಇರೋದ್ರಿಂದ.
ಅಷ್ಟೊಂದು? ಹಾಂ, ನಿಮ್ಮದು ಮದುವೆ ಬ್ಯುಸಿ ಇತ್ತು ಅಂದರೆ 99 ಗಿಲ್ಲಿಗೆ ಹಾಕ್ತಾ ಇದ್ದೀರಾ.
ಹಾಂ ಹಾಂ, ಅಷ್ಟೇ. ಹಾಂ, ಹೌದು.
ಈಗ ಅಕಸ್ಮಾತು ಪುಟಿ, ಈಗ ಒಂದು ಓಟ್ಗೆ 100 ರೂಪಾಯಿ 100 ರೂಪಾಯಿ ಚಾರ್ಜ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅವ್ರು ಮಾಡಿಲ್ಲ, ಹಂಗಾದ್ರೂ ಗಿಲ್ಲಿಗೆ ಹಾಕ್ತೀರಾ?
ಹ್ಞೂ, ಹಾಂ, ಹಾಕೋಣ ಬಿಡಿ,
ಯಾಕೆ ಅಷ್ಟೊಂದು? ನಿಮ್ಮ ಅಣ್ಣ ಅಲ್ಲ ತಮ್ಮ ಅಲ್ಲ, ಯಾಕೆ ದುಡ್ಡು ಕೊಟ್ಟು ಅವ್ರು ಓಟ್ ಹಾಕ್ಬೇಕು?
ಬಡವ್ರ ಮಕ್ಕಳು ಬೆಳೀಲಿ ಬಿಡಿ.
ವಾವ್, ಯಾರೇ ಡೈಲಾಗ್ ಕೇಳಿರೋದು? ನಮ್ಮ ಹೀರೋ ಯಾರು? ಧನಂಜಯ್, ಡಾಲಿ ಧನಂಜಯ್. ಸಖತ್ತಾಗಿ ಹೇಳಿದ್ರಿ ನೋಡಿ. ಮದುವೆ ಆದಮೇಲೆ ನಿಮ್ಗೆ ಒಳ್ಳೊಳ್ಳೆ ಡೈಲಾಗ್ಗಳು ನೆನಪು ಬರ್ತಾವೆ. ಈಗ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಮೇಡಮ್, ನಿಮಗೆ ಸಿನಿಮಾ ಇಂಡಸ್ಟ್ರಿ ತುಂಬ ಇಷ್ಟವಾದಂಥ ಆ್ಯಕ್ಟರ್ ಯಾರು?
ಪುನೀತ್.
ಪುನೀತ್ ಸರ್. ಈಗ ಅದು ಬಿಟ್ಟರೆ ನೆಕ್ಸ್ಟು?
ಯಾರು?
ಯಾರೂ ಇಲ್ಲ. ಗ್ರೇಟ್, ನಿಜವಾದ ಒಂದು ಅಭಿಮಾನಿ, ನಿಜವಾಗ್ಲೂ ಕೂಡ ಗ್ರೇಟ್ ಅಭಿಮಾನಿ.
ನಮಗೆ ಕಿಚ್ಚ ಸರು.
ಈಗ ಒಂದೇ ಒಂದು ವಿಚಾರ ಏನಂತಂದರೆ, ಈಗ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಅದು ಗೊತ್ತಿದೆ ಸಮಸ್ಯೆ ಏನು ಅಂತ.
ಹಾಂ, ಹೌದು.
ಆದರೆ ದರ್ಶನ್ ಅವ್ರದ್ದೊಂದು ಸಿನಿಮಾ ಸಿಕ್ಕಾಪಟ್ಟೆ ಈಗ ಆಲ್ರೆಡಿ 100 ಡೇಸ್ ಆಗ್ಬಿಟ್ಟಿದೆ ರಿಲೀಸ್ ಆಗದೆ ಇದ್ರು.
ಹ್ಞೂ.
ಯಾವ ಸಿನಿಮಾ ಹೇಳಿ? ಡೆವಿಲ್.
ಡೆವಿಲ್.
ಸಿನಿಮಾ ರಿಲೀಸ್ ಆಗದೇನೆ 100 ಡೇಸ್ ಆಗಿದೆ. ಕೇಳೋರಿಗೆ ಇದೇನು ಹುಚ್ಚನ ಅನ್ಕೋಬೋದು, ಅಷ್ಟು ಜನ ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಕಾರಣ ಏನು ಅಂತಂದರೆ, ಗಿಲ್ಲಿನೂ ಕೂಡ, ಗಿಲ್ಲಿ ಅದರಲ್ಲಿ ಆ್ಯಕ್ಟಿಂಗ್ ಮಾಡಿದಾನಂತೆ.
ಹೌದು.
ಏನು ಆ್ಯಕ್ಟಿಂಗ್ ಮಾಡಿವಿ? ಯಾಕಂದರೆ ಪೋಸ್ಟ್ರಲ್ಲೆಲ್ಲ ಒಂದು ರೀತಿ ವಿಲನ್ ಥರ ಮಾಡ್ತಿದ್ದೆ ತೋರಿಸಿದ್ದಾರೆ.
ಕ್ಯೂರಿಯಾಸಿಟಿ ಇದೆ. ಹಾಂ,
ಗಿಲ್ಲಿ ಯಾವ ಥರ ಆ್ಯಕ್ಟಿಂಗ್ ಇದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಆ ಸಿನಿಮಾದಲ್ಲಿ?
ಮೇ ಬಿ ಕಾಮಿಡಿನೇ ಅನ್ಸುತ್ತೆ, ಇನ್ನೇನಿಲ್ಲ.
ಕಾಮಿಡಿ ಅಲ್ದೇ ಬೇರೆ ಏನಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಹೇಳಿ?
ಅವ್ನ ಕಾಮಿಡಿನೇ ಚಂದ, ಅವ್ನು ಕಾಮಿಡಿ ಮಾಡ್ಕೊಂಡೇ ಇದ್ಬಿಟ್ಟು.
ಅಲ್ಲ, ನನಗನ್ಸುತ್ತೆ ಆ ಪೋಸ್ಟರ್ ನೋಡಿದ್ರೆ ವಿಲನ್ ಇರ್ಬೋದೇನೋ, ದರ್ಶನ್ಗೆ ವಿಲನ್ ಇರ್ಬೋದೇನೋ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಮೇ ಬಿ ದರ್ಶನ್ಗೆ ಸೈಡ್ ಆಕ್ಟರ್ ಥರ ಏನಾದ್ರು ಮೇ ಬಿ ಇರ್ಬೋದು ಅನ್ಸುತ್ತೆ.
ಎಲ್ಲೂ ಇಲ್ಲ ಅಷ್ಟ. ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡೋ ತರ.
ಸೈಡ್ ಪಾರ್ಟ್. ಹಾಂ,
ಅನಲೈಸ್ ಮೇಡಮ್ ಕೊಡಿ ಸ್ವಲ್ಪ, ಹೇಳಿ ಹೇಳಿ ಮೇಡಮ್.
ಅದೇ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋ ತರ
ಎಲ್ಲಿ ಮಾಡೋ ಥರ.
ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಥರ,
ಅಂದ್ರೆ.
ಸಪೋರ್ಟಿಂಗ್.
ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂದರೆ ಗಿಲ್ಲಿ ಸಿನಿಮಾದಲ್ಲಿ ಬರೋದು ಇಂಟ್ರೆಸ್ಟ್ ಆಗುತ್ತೆ ನಿಮ್ಗೆಲ್ರಿಗೂ,
ಹಾ
ಹಾಂ, ಖುಷಿ ಇದೆ.
ಹಾ ಹೌದು, ಇಂಟ್ರೆಸ್ಟ್ ಆಗುತ್ತೆ.
ಖುಷಿ ಇದೆ. ಅಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ನೀವು ಹೇಳಿದ್ರಿ.
ಹೌದು,
ಅವ್ರ ಮನೆ ಹತ್ರ ಎಲ್ಲ ನಾವೆಲ್ಲ ಹೋಗಿ ವಿಡಿಯೋ ಮಾಡಿ ನೋಡಿದ್ವಿ ಮೇಡಮ್. ಏನಂತಂದರೆ ನಾನು ಹೇಳ್ತಾ ಇದ್ದೀನಿ, ಒಂದು ಸಾರಿ ಮೇಡಮ್ ಅಂತೀನಿ, ಒಂದು ಸಾರಿ ಪುಟಿ ಅಂತೀನಿ, ಒಂದು ಸಾರಿ ತಂಗಿ ಅಂತ ಇದ್ದೀನಿ, ಇಲ್ಲ ತಗೊಳ್ಳವ.
ಪರವಾಗಿಲ್ಲ.
ಏನಂದರೆ ಅವ್ರ ಮನೇಲಿ ಈಗಲೂ ಕೂಡ ತುಂಬ ಕಡು ಬಡತನ, ಈಗಲೂ ಕೂಡ ಕುರಿ ಮೇಯಿಸ್ತಾರೆ. ಅವರಪ್ಪ ಈಗಲೂ ಕೂಡ ಒಂದು ವ್ಯವಸಾಯ ಮಾಡೋದು. ಆದರೂ ಕೂಡ ಅಲ್ಲಿರೋವಂಥವ್ರು ತುಂಬ ಅವಮಾನ ಮಾಡ್ತಾರೆ. ಅಂದರೆ ನೀನು ಕುರಿ ಇಟ್ಕೊಂಡು ಒಂದು ಬನಿಯನ್ ಹಾಕ್ಕೊಂಡು ಒಂದು ರೀತಿ ಬಡವ ಅಂತ ನೀ ಗೆಲ್ಲಕ್ಕೋಸ್ಕರ ಬಂದಿದೆ ಅಂತ ತುಂಬ ಅವಮಾನ ಮಾಡ್ತಿದ್ದಾರೆ. ಅದು ಎಷ್ಟು ಹೇಳೋದು ಎಷ್ಟರ ಮಟ್ಟಿಗೆ ಸರಿ, ನಿಮ್ಗೇನು ಅನಿಸುತ್ತೆ?
ಅದು ತಪ್ಪು. ಅವ್ರವ್ರು ಇದು ಅವ್ರವ್ರಿಗೆ. ಇವತ್ತು ನಾನು ನಮ್ಮ ಮನೇಲಿ ನಾವು ಏನು ತಿಂತೀವೋ ಅದು ನಮಗೆ ಬಿಟ್ಟಿರೋದು. ಬೇರೆಯವ್ರು ಥರ್ಡ್ ಪರ್ಸನ್ ಅವರೆಲ್ಲ ಹೇಳೋ ರೈಟ್ಸೇ ಇಲ್ಲ. ಅದು ಅವ್ರು ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡಿ, ಬೆಳೆಯೋರು ಬೆಳೀತಾರೆ.
ಹ್ಞೂ ಈಗ ಅದೇ ಥರ ಬೇರೆಯವ್ರು ಅಂತಿದ್ರು, ಜೊತೆಲಿ ಅಣ್ಣ ಅಣ್ಣ ಅಂದ್ಕೊಂಡು ಕುಚ್ಚಿ ಕುಚ್ಚಿಕ್ಕೂ ಗೆಳೆಯ ಅಂದ್ಕೊಂಡಿದ್ದಂಥ ರಘುವರು ಕೂಡ ಅವ್ರ ಬಟ್ಟೆ, ಅವನ ಬಟ್ಟೆ ಎಲ್ಲ ತೆಗೆದು ಈಚೆ ಬಿಸಾಕ್ಬಿಟ್ಟು ಬಟ್ಟೆ ಇದ್ದರೂ ಕೂಡ ಹಾಕೊಳ್ಳೋದಿಲ್ಲ, ಬರೀನೇಲೆ ಮೇಂಟೈನ್ ಮಾಡ್ತಾವನೆ ಅಂತ ಹೇಳ್ತಾರೆ.
ಹ್ಞೂ
ಈ ಬನೀನ್ ಹಾಕೊಂಡು ಗೆಲ್ಲಬೇಕು ಅನ್ನೋದು ಗಿಲ್ಲಿದೇನೋ ಟಾಕ್ಟಿಕ್ಸ್ ಇದೆಯಾ?
ಹಾಂ, ಇಲ್ಲ, ಅವ್ನು ಹೇಗಿದ್ದಾನೋ ಹಾಗೆ ಇದ್ದಾನ ಅವನು.
ಹ್ಞೂ
ಅವನು ಇವಾಗೇನು ಬಿಗ್ ಬಾಸ್ಗೆ ಹೋಗಿದ ತಕ್ಷಣ ಹೈಫೈ ಆಗೇ ಇರಬೇಕು ಅಂತ ಏನು ರೂಲ್ಸ್ ಇಲ್ವಲ್ಲ.
ಹ್ಞೂ
ಹೆಂಗಿರ್ಬೋದು ಹಂಗಿರ್ಬೋದು. ಇವಾಗ ಬಿಗ್ ಬಾಸಲ್ಲಿ ಹೇಳಿದಾರಾ ಇಂಥದ್ದೇ ಬಟ್ಟೆ ಹಾಕೊಂಡು ಹಿಂಗೆ ಇರಬೇಕು, ಹಿಂಗೆ ಮೇಕಪ್ ಮಾಡ್ಕೊಂಡೆ 24 ಅವರ್ ಓಡಾಡಬೇಕು ಅಂತ ಏನಾದ್ರು ಹೇಳಿದಾರೆ? ಇಲ್ವಲ್ಲ.
ಸುದೀಪ್ ಅವರು ಹೇಳಿದ್ರಲ್ಲ ಬನೀಲಿದ್ರೆ ಚಂದ ಅಂತ.
ಹಾಂ, ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಹ್ಞೂ
ಇನ್ನೇನು ಬೇಕು? ಅವರೇ ಹೇಳಿದ್ಮೇಲೆ ಇವರೆಲ್ಲ ಮಾತಾಡೋದು ನೆಸೆಸಿಟಿ ಇಲ್ಲ ಬಿಡಿ,
ಅಂದರೆ ಏನು ಹಾಕೊಂಡು ಗೆದ್ರು ಪರವಾಗಿಲ್ಲ ಅನ್ಸುತ್ತೆ.
ಪರವಾಗಿಲ್ಲ.
ಈಗ ಜನಕ್ಕೆಲ್ಲ ಒಂದು ಕನ್ಫ್ಯೂಸ್ ಆಯ್ತಾ ಪುಟಿ, ಬಿಗ್ ಬಾಸ್ ಅಂದರೆ ಯಾರು? ಬಿಗ್ ಬಾಸ್ ಅಂತಂದರೆ ಸುದೀಪ್ ಅವರು ಕೂಡ ಬಿಗ್ ಬಾಸ್ ಅಂತ ಅವ್ರು ಅಂತಾರೆ. ಹಂಗಾರೆ ನಿಜವಾದ ಬಿಗ್ ಬಾಸ್ ಎಲ್ಲಿದ್ದರು?
ಬಿಗ್ ಬಾಸ್ ಎಲ್ಲಿದ್ದಾರೆ ಅಂದರೆ ವಾಯ್ಸ್ ಕೊಡ್ತಾರೆ ನೋಡಿ, ಅವರೇ ಬಿಗ್ ಬಾಸ್.
ಪಾಪ ಅವರು ಏನೋ ಒಂದು ಪೇಮೆಂಟ್ಗೆ ಒಂದು ಕಂಠದಾನ ಮಾಡ್ತಾರೆ ಪುಟಿ.
ಬಟ್ ಅವ್ರ ವಾಯ್ಸ್ಗೆ ನಿಜ ಸಲ್ಯೂಟ್
ಸಬಾಸ್ ಬ್ರದರ್, ನಿಮ್ಮ ಜನ್ಮ ಸಾರ್ಥಕ ಆಯ್ತು ನಿಜವಾಗ್ಲೂ ಕೂಡ. 100 ಸಿನಿಮಾ ಮಾಡೋರ್ಗು ಇಂಥ ಒಂದು
ಅವ್ರು ಹೇಳ್ದಾಗ ಎದೆ ಡಗ್ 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 ಅನ್ನುತ್ತೆ.
ಅನ್ನುತ್ತಾ ಇರುತ್ತೆ.
ಅಯ್ಯೋ, ನಿನಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಪುಟಿ.
ಅಂದ್ರೆ ನೋಡ್ತಿರ್ತೀವಲ್ವಾ, ಅವ್ರು ಸಡನ್ ಆಗಿ ಹೇಳ್ತಾರಲ್ವಾ.
ಬಟ್
ಮೊನ್ನೆ ಗಿಲ್ಲಿಗೊಂದ್ ಕಾಮಿಡಿ
ಬಿಗ್ ಬಾಸ್
ಹಾಂ.
ಅವರೇ ಕಾಮಿಡಿ ಮಾಡ್ತಾರೆ.
ಹಾಂ ಹಾಂ ಅಕಸ್ಮಾತ್ ಗಿಲ್ಲಿಗೆ ಏನಾದರೂ ಒಂದು ಏನಾದ್ರು ಟಫ್ ಕಂಟೆಂಟ್ ಒಂದು ಏನಾದ್ರು ಟಫಾಗಿ ಕೊಟ್ಬಿಟ್ರು ಅಥವಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ ಎಷ್ಟು ಗಾಬರಿ ಆಗುತ್ತೆ ನಿನಗೆ?
ಅಯ್ಯೋ, ಫುಲ್ ಗಾಬರಿ ಆಗ್ಬಿಡುತ್ತೆ. ಅಂದ್ರೆ ಅಷ್ಟ್ ಚೆನ್ನಾಗ್ ಆಡ್ತಿರೋ ಇದನ್ ಮಾಡ್ತಾರಲ್ವಾ ಅಂತ ಬೇಜಾರು ಸ್ವಲ್ಪ.
ಹಾಂ ಹಾಂ ಹಾಂ
ಬಟ್ ಅವನು ಎಲಿಮಿನೇಟ್ ಆಗೋದು ಇಲ್ಲ, ಅವನೇ ಗೆಲ್ಲೋದು,
ಫಸ್ಟ್ ಏಡ್ ಬಾಕ್ಸ್. ಹಾಂ,
ಅವನೇ ಫಸ್ಟ್ ಸೇಫ್ ಆಗೋದು.
ಅವನೇ ಸೇಫ್.
ಅಲ್ಲ ಪುಟ್ಟಿ, ಈಗ ಎಲ್ಲ ಕಡೆ ಅಂದರೆ ಬಿಗ್ ಬಾಸ್ಗಿಂತ ಬಿಗ್ ಬಾಸ್ ಅವರೇ ಕನ್ಫ್ಯೂಸ್ ಆಗ್ಬಿಟ್ಟದೆ. ನಾವು ಫೈನಲ್ ಮಾಡೋಕ್ಕಿಂತ ನೋಡೋ ಜನನೇ ಒಂದು ರೀತಿ ಗಿಲ್ಲಿ ಗಿಲ್ಲಿ ಅಂತವ್ರೆ. ಅಕಸ್ಮಾತ್ ಏನಾದರೂ ಗಿಲ್ಲಿ ಅಲ್ದೇ ಬೇರೆಯವ್ರು ಗೆಲ್ಲಿಸ್ಬಿಟ್ರೆ ಜನ ಯಾವ ಥರ ರಿಯಾಕ್ಟ್ ಮಾಡ್ಬೋದು?
ಬಟ್ ಗೆಲ್ಲೋದು ಯಾರು ಬೇಕಾದ್ರೂ ಗೆಲ್ಲಿ, ಬಟ್ ಅವ್ನು ಈಚೆ ಬಂದಮೇಲೆ ಅವನು ದೊಡ್ಡವನ್ ಆಗ್ತಾನೆ, ಅಂದರೆ ಡೆವಲಪ್ ಆಗ್ತಾನೆ ಅವನು.
ಹಾಂ, ಅಂದರೆ ಒಳಗಡೆ ಹೋಗಿ ಒಂದು ನೇಮ್ ಫೇಮ್ ಮಾಡಿಬಿಟ್ಟಿದ್ದಾರೆ.
ಹಾಂ, ಈಚೆ ಬಂದಮೇಲೆ ಅವನ ಜೀವನ ಇನ್ನೂ ಚೆನ್ನಾಗಾಗುತ್ತೆ.
ಹ್ಞೂ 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 ಅಂದರೆ ಬಿಗ್ ಬಾಸ್ ಗೆಲ್ಲೋದು ಮುಖ್ಯ ಅಲ್ಲ ನಿಮ್ಮ ಪ್ರಕಾರ.
ಗೆಲ್ಲೋದು ಸೋಲೋದು ಸೆಕೆಂಡ್.
ಆದರೆ ಈಗ ಆಲ್ರೆಡಿ ಅದನ್ನು ಅದಕ್ಕಿಂತ 10 ಪಟ್ಟು ಪಡ್ಕೊಂಡಿದ್ದಾರೆ ಅಂತ ನೀವು ಹೇಳ್ತೀರಿ. ಹ್ಞೂ ಹ್ಞೂ ಹ್ಞೂ
ಪಡ್ಕೊಂಡಿದ್ದಾರೆ, ಜನಗಳ ಪ್ರೀತಿ ಪಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಎಲ್ಲರಿಗೂ ಗಿಲ್ಲಿನೇ ಇಷ್ಟ.
ಅದೇ ಪುಟಿ, ನೀವು ನಾನು ಹೇಳ್ದೆ ನಿಮ್ಗೆ ಹೇಳ್ದಂಗೆ ಈಗ ಎಲ್ಲೋದ್ರೂ ಕೂಡ ನಾವು ಕೇಳುವಂಥದ್ದು ಬಿಗ್ ಬಾಸ್ ನೋಡುವಂಥವ್ರೆ ತುಂಬ ಕಡುಬಡತನ ಮತ್ತು ಒಂದು ಮಿಡ್ಲ್ ಕ್ಲಾಸ್ ಜನ ಅವರೇ ಜಾಸ್ತಿ ಇಷ್ಟಪಡ್ತಾರಲ್ಲ ಗಿಲ್ಲಿನ ಯಾಕೆ?
ಯಾಕೆಂದ್ರೆ ಅದೇ ಅವ್ನ ಸಿಂಪ್ಲಿಸಿಟಿ, ಅವ್ನು ಹೇಗಿದ್ದಾನೋ ಹಾಗೆ ಇದ್ದಾನೆ. ಬೇರೆಯವ್ರ ಥರ ಡ್ರಾಮಾ ಮಾಡಿಕೊಂಡು ಅಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋದು, ತಂದಿಗೆ ತಮಾಷೆ ನೋಡ್ತಿಲ್ಲ. ಹೇಗೆ ಅನ್ಸುತ್ತೋ ಏನು ಅನ್ಸುತ್ತೋ ಅದು ನೇರವಾಗಿ ಹೇಳ್ತಾ ಇದ್ದಾನೆ.
ಹಾಂ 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 ಈಗ ಗಿಲ್ಲಿ ಕಾವ್ಯದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ನೋಡಿ.
ಅದಕ್ಕೆ ಎಲ್ರಿಗೂ ಇಷ್ಟ ಆಗ್ಬೋದು ಅವನು. ಹಾಂ,
ಹಂಗಂದ ತಕ್ಷಣ ನಿಮ್ಮ ಮುಖದಲ್ಲಿ ಅಂದ ಬಂತು. ನೀವು ನಿಮ್ಮ ಯಜಮಾನ್ರು ಅದೇ ರೀತಿ ಲವ್ ಲವ್ ಆಗಿರ್ರಿ, ಚೆನ್ನಾಗಿರ್ರಿ. ಈಗ ಆಕೆ ಆತ ಅವನ್ನ ಆಕೆನ ಲವ್ ಲವ್ ಅಂತ ಹೋಗ್ತಿದ್ದಾನೆ, ಆದರೆ ಅವಳು ಅಣ್ಣ ಅಣ್ಣ ಅಂತ ಹೋಗೋದು ಎಷ್ಟು ನೋಡೋರಿಗೆ ಎಷ್ಟು ಬೇಜಾರಾಗುತ್ತೆ
ಅದು ಬೇಜಾರಾಗಿದೆ. ಬಟ್ ಅದು ಅವ್ರ ಮನ್ಸಲ್ಲಿ ಇಲ್ಲ ಅಂದಮೇಲೆ ಬಲವಂತ ಮಾಡೋಕೆ ಹೋಗ್ಕೂಡ್ದು. ಮೇ ಬಿ ಅವರು ಕಾವ್ಯನೋ ಗಿಲ್ಲಿನೋ ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಅಲ್ಲ? ನೀವು ನಿಮ್ಗನ್ಸುತ್ತಾ ಈಗ ಆತ ಒಬ್ಬ ಬಡತನದಿಂದ ಬಂದಂಥ ಹುಡುಗ, ಬಂದಂಥವನು ಈಗ ಮೊದಲು ಬೇರೆ ಸೋಯಲ್ಲಿ ಗಗನ ಗಗನ ಅಂತ ಹೋಗ್ತಿದ್ದ, ಅದು ಬಿಟ್ಟ.
ಹ್ಞೂ, ಹಾಂ,
ಈಗ ನೆಕ್ಸ್ಟು ಈ ಕಾವ್ಯ ಅಂತ ಬಂದ, ಮತ್ತು ರಿಷಾಗೂ ಅದ್ಯಾರು ರಾಶಿಕಾಗೂ ಕೂಡ ಹಂಗೆ ಅಂತಿದ್ದ. ಅಂದರೆ ಇವನು ಅವನಿಗೆ ಆ ಥರ ಲವ್ ಗಿವ್ ಆ ಥರ ಇಂಟ್ರೆಸ್ಟ್ ಇದ್ದಿದ್ರೆ ಇಲ್ಲಿವರೆಗೂ ಬರ್ತಿದ್ನಾ ಬರ್ತಿರ್ಲಿಲ್ವಾ?
ಬರ್ತಿರ್ಲಿಲ್ಲ ಸರ್.
ಅಂದರೆ ಇದೊಂದು ಗೇಮ್ ಅಂತ ತಗೋತಾ ಇದ್ದೇನೆ.
ಅವ್ನ ಗೇಮ್ ಅವನೆಲ್ಲ ಕಾಮಿಡಿಯಾಗೆ ತಗೊಂತಿರಬೇಕಾದಾಗ ಇದು ಕಾಮಿಡಿನೇ.
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಜಂಟಿಯಾಗಿ ಹೋಗಿದ್ರಲ್ವಾ, ಅದಕ್ಕೋಸ್ಕರ ಅವನ್ನ ಬಿಡ್ತಿಲ್ಲ ಅವಳು.
ಸೊ
ಏನು ಅನಲೈಸ್ ಮಾಡ್ತೇವ ನೀನು ಬಿಗ್ ಬಾಸ್, ದಯವಿಟ್ಟು ಇವಳ ತಗೊಂಡೋಗಿ ಮಡಿಕೊಳ್ಳಿ ನೀವು ನಿಮ್ಮ ಹತ್ರ ಏನೇನೆಲ್ಲ ಅನಲೈಸ್ ಮಾಡ್ತಾವಳೆ ಇವಳು. ಸೂಪರಾಗಿ ಹೇಳ್ದೆ ಪುಟಿ, ಎಲ್ಲಿ ಕನೆಕ್ಟ್ ಮಾಡಿದೆ ಎಲ್ಲ ಚೆನ್ನಾಗಿ ಹೇಳ್ದೆ ನೀನು.
ಇಲ್ಲ, ಕರೆಕ್ಟ್, ಅದು ಜಂಟಿಯಾಗಿ ಬಂದಿದ್ದಾರೆ.
ಯಾಕಂದರೆ ನೋಡಿ ಅವಾಗಿಂದ ಒಂದು ಬಾಂಡಿಂಗ್ ಇತ್ತು.
ಜಂಟಿಯಾಗಿ ಬಂದಿದ್ರಲ್ವಾ, ಅಂದ್ರೆ ಅವನು ಸ್ಟೇಜ್ ಮೇಲೆ ಇದ್ದಾಗ ಹೇಳಿದ್ದ, ನಾನು ನಿನ್ನ ಫೈನಲ್ ಆಗೋವರೆಗೂ ಬಿಡಲ್ಲ ನಾನು ನಿನ್ನ
ಹಾಂ,
ಹಾಂ
ಅಂತ. ಅವನು ಮನೇಲಿ ಹೋದ್ಮೇಲೂ ಹಂಗೆ ಹೋಗ್ತಿದ್ದಾನೆ ಅವನು, ಅವ್ನು ಚೇಂಜ್ ಆಗ್ತಿಲ್ಲ.
ಮೇಡಮ್, ಈಗ ನೀವು ಹೇಳಿ, ತುಂಬ ಚಿಕ್ಕ ಮಕ್ಕಳು ತುಂಬ ಡೀಪಾಗಿ ಪಾಯಿಂಟ್ ಪಾಯಿಂಟ್ನ ಅಬ್ಸರ್ವ್ ಮಾಡ್ತಾರಲ್ಲ, ಬಿಗ್ ಬಾಸ್ ಅಷ್ಟೊಂದು ಜನಗಳಿಗೆ ಹತ್ರ ಆಗ್ತಿದೆಯಾ?
ಹೌದು, ಹತ್ರ ಆಗ್ತಿದೆ.
ನಮಗೂ ಅರ್ಥ ಆಗದೆ ನೋಡಿ. ಈಗ ಆ ಹುಡುಗಿ ಹೇಳ್ತಲ್ಲ, ಈಗ ಒಂದು ಎಷ್ಟೊಂದು ಪಾಯಿಂಟ್ ಪಾಯಿಂಟ್ ಹೇಳ್ತಾರಲ್ಲ, ಮಕ್ಕಳೇ ಜಾಸ್ತಿ ಬಿಗ್ ಬಾಸ್ನ ಅರ್ಥ ಮಾಡ್ಕೋತಾ ಇರೋದು.
ಹೌದು,
ಆಮೇಲೆ 12ನೇ ಸೀಸನ್ ಬರೋಷ್ಟರೊಳಗೆ 90% ಜನ ನೋಡ್ತಿದ್ದಾರೆ ಬಿಗ್ ಬಾಸು. ಬೇರೆ ಎಲ್ಲ ಭಾಷೆಗಿಂತ ಈ ಭಾಷೆ ಕನ್ನಡ ಭಾಷೆನ ಯಾಕೆ ಇಷ್ಟೊಂದು ಇಷ್ಟ ಆಗ್ತಿದೆ?
ಸುದೀಪ್.
Sudeep.
Sudeep ಮತ್ತು ಹಾಗೆ ಕನ್ನಡ ಶೋ ಕೂಡ ಹಾಗೆ ಚೆನ್ನಾಗಿ ಬರ್ತಿದೆ ಕೂಡ, ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ ಸುದೀಪ್ ಅವರು, ಅದಕ್ಕೋಸ್ಕರ.
ಹಾಂ, ಅದಕ್ಕೆ ಕಾರಣ ಅದರಿಂದ ಕೆಲಸ ಮಾಡುವಂಥ ಎಷ್ಟೋ ಜನ ಕಾರ್ಮಿಕರು,
ಎಷ್ಟೋ ಜನ ಇದ್ದಾರೆ,
ಎಷ್ಟೋ ಜನ ಇದ್ದಾರೆ.
ಕಾರ್ಮಿಕರು, ಕ್ಯಾಮ್ರಾ ವರ್ಕು, ಎಡಿಟ್ ಅವರು, ಸ್ಟುಡಿಯೋದವರು, ಎಲ್ಲರದ್ದು ಶ್ರಮ ಇದೆ.
ಕ್ಯಾಮ್ರಾ ವರ್ಕರ್. ನೀವು ಕೂಡ Thanks, ಅದೇ ಹೇಳ್ತೀನಿ, ನಿಜ ಹೇಳ್ತೀನಿ.
ಅವರಿಗೆಲ್ಲ ನೀವೊಂದು ಕೃತಜ್ಞತೆ ಹೇಳಬೇಕು. ಒಂದು ಮನೋರಂಜನೆ ಕೊಡ್ತಾರೆ.
ಹೌದು, ತುಂಬ ಕಷ್ಟಪಟ್ಟು ಕೂಡ ಎಲ್ಲ ನಮಗೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾರೆ ಬೆನ್ನಿಂದ ನಿಂತ್ಕೊಂಡು.
ಈಗ ಹ್ಞೂ ಹ್ಞೂ ನೀವು ಬರೀ ಖಂಡಿತ ಖಂಡಿತ, ಅದು ಕಾಣಿಸಲ್ಲ
ಕಾಣಿಸಲ್ವಲ್ಲ. ಹಾಂ, thank you, ಅದಕ್ಕೆ thank you. ತುಂಬ ಕರ್ನಾಟಕ ಜನತೆಗೆ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳಿಲ್ಲ ಅಂದರೂ ಕೂಡ ಕರ್ನಾಟಕ ಜನತೆ ಖುಷಿಗೋಸ್ಕರ ನೀವು ಕಷ್ಟಪಡ್ತಾ ಇದ್ದೀರಾ, ಅದಕ್ಕೆ Thank you so much.
ಅಲ್ವಾ? ಹೌದೌದು.